ಹಾಯ್ ಫ್ರೆಂಡ್ಸ್, ನಾವಿವತ್ತು ವಿಜಯದಶಮಿ ದಿನ ನಮ್ಮ ಬನ್ನೇರುಘಟ್ಟದಲ್ಲಿ ಜಂಬೂ ಸವಾರಿ ನಡೆಯುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಾರ್ಗಳು 1-2 ಕಿಲೋಮೀಟರ್ಸಿಂದ ಆ ಕಡೆನೇ ನಿಂತ್ಕೊಂಡ್ಬಿಟ್ಟಿದೆ. ಯಾವುದು ಒಳಗಡೆ ಬರೋಕ್ಕೆ ಆಗ್ತಿಲ್ಲ ಪಾಪ. ಒಂದು 2 ಅವರ್ಸ್ ಆಯಿತು ಈ ಲೈನಲ್ಲಿ ಹಾಗೇ ಇದೆ. ನಾವು ಸೈಡಲ್ಲೇ ಗಾಡಿ ಪಾರ್ಕ್ ಮಾಡಿಬಿಟ್ಟು ಟೂ ವೀಲರ್ನ ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಹಾಫ್ ಕಿಲೋಮೀಟರ್ ನಡಿಬೇಕು. ಸೊ ಎಲ್ಲರೂ ನಮ್ಮ ಮಕ್ಕಳ ಸೈನ್ಯ ಬಂದಿದೆ ನೋಡಿ. ಇಲ್ಲಿ ಹೋಗ್ತಿರೋ ಲೈನ್ ಫುಲ್ಲು ನಮ್ಮದೇ ಸೈನ್ಯ. 7 ಮೆಂಬರ್ಸ್ ಇದ್ದಾರೆ ಇಲ್ಲಿ, ನಾನೊಬ್ಳು 8. ಕಾರಲ್ಲಿ ಬಸ್ಸಲ್ಲಿ ಬರೋ ಥರ ನಾವು ಟೂ ವೀಲರಲ್ಲಿ 2 ಬೈಕಲ್ಲಿ ಬಂದಿದ್ದೀವಿ. ನಮ್ಮ ಲಯ ಬೇಬಿ ಯಾವಾಗ ಬಂದರೂ ಬೀಳೋದೇ ಕೆಲಸ ಅಲ್ಲ ಲಯ, ಬೀಳೋದು ಗಾಯ ಮಾಡ್ಕೊಳ್ಳೋದು. ಎಲಿಫೆಂಟ್ಸ್ ಎಲ್ಲ ಎಲ್ಲಿದೆ ತೋರಿಸ್ತೀನಿ ನಿಮಗೆಲ್ಲ. ಮೈಸೂರಲ್ಲಿ ಯಾವ ಥರ ಅಂದರೆ ಆ ಥರ ಅಷ್ಟು ಇರಲ್ಲ, ಬಟ್ ಚೆನ್ನಾಗೇ ಇರುತ್ತೆ. ಬಿಸಿಲು ಏನು ಕಾಣಿಸ್ತಿಲ್ಲ ಒಳಗಡೆ ದೇವರು. ಅವನಿಗೆ ಭಯ. ಇಡು ಇಡು ಇಡು, ಫೋನ್ ನಿಲ್ಸ್ಕೊಂಡ. ನೋಡಿ ಎಷ್ಟು ಚೆನ್ನಾಗಿ ಹೊತ್ಕೊಂಡು ಹೋಗ್ತಾರೆ. ಇಷ್ಟು ವೆಯ್ಟ್ ಅವ್ರು ಎತ್ಕೊಂಡು ಇದರಲ್ಲಿ ಬರ್ತಾರೆ ನೋಡಿ, ತಲೆ ಮೇಲೇನೆ ಇಟ್ಕೊಂಡು. ಆಟೋಗಳು, ಕಾರುಗಳು ಬೀಳೋದು.
ಬ್ಯಾಂಗಲ್ಲು ಬ್ಯಾಂಗಲ್ ಎಲ್ಲೋದ್ರೂ ಹಂಗೆ ಯೋಚನೆಗಳು ಜನಗಳಿಗೆ, ಮೈಂಡ್ ಎಲ್ಲೋಗುತ್ತೆ. ಕಾರ್ಗಳೆಲ್ಲ ಕ್ಯೂವಲ್ಲಿ ಹೋಗ್ತಿದೆ, ನಡಿಯೋಕ್ಕೆ ಜನಗಳಿಗೆ ಜಾಗ ಇಲ್ಲ. ಸೊ ನಾವು ಬೈಕ್ ಎಲ್ಲವೋ ಹಾಕಿ ನಡ್ಕೊಂಡು ಬಂದ್ವಿ. ಅಂಬಾರಿ ಮುಗ್ದು ಹೋಯ್ತು ಏನೋ. ಬಂಗಾರಿ ಜಾತ್ರೆಗಳಲ್ಲಿ ನೋಡಲಿಕ್ಕೆ ಚೆನ್ನಾಗಿ. ವಾವ್. ಚೆನ್ನಾಗಿದೆ. ಬಿಸಿಲು ಬಿಸಿಲು. ನೋಡಿ, ಬೆಟ್ಟದ ಮೇಲೆ ನಾವು ಲಾಸ್ಟ್ ಟೈಮ್ ಹೋಗಿ ವಿಡಿಯೋ ಮಾಡಿದ್ವಿ. ಆ ಬೆಟ್ಟದ ಮೇಲೆ ಎಷ್ಟು ಜನ ಇದ್ದಾರೆ. ಸ್ಲಿಪ್ಪರ್ ಸ್ಲಿಪ್ಪರ್ ಬಿಡೋ ಟ್ರಿಕ್. ಅಲ್ಲೊಂದು ಅಲ್ಲೊಂದು ಬಿಟ್ಟರೆ ಯಾರು ತಗೊಂಡೋಗಲ್ಲ. ಹುಡ್ಕೊಂಡು ತಗೊಂಡೋಗ್ಬಿಟ್ರೆ ಏನು ಮಾಡೋದವೆ? ಎಷ್ಟು ರಶ್ ಇದೆ ಎಲ್ಲ ಕಡೆ. ಜನ ಜಾತ್ರೆ, ಎಷ್ಟೊಂದು ರಶ್ ಇದೆ. ಅಯ್ಯೋ ರಾಮ, ನನ್ನ ಹಿಂದೆನೇ ಬಚ್ಚುಕೊಂತಾರೆ ಯಾವ ಕೋತಿಗಳು. ಒಂದೇ ತಿಂಗಳಲ್ಲೇ ಎರಡು ಟೈಮ್ ಬಂದಿದ್ದಾಯ್ತು ಈ ದೇವಸ್ಥಾನಕ್ಕೆ ದರ್ಶನ. ಕ್ಯೂವಲ್ಲಿದ್ದಾರೆ ಊಟಕ್ಕೆ, ಲೈನಲ್ಲಿ ಪ್ಲೇಟ್ಸ್ ಇಟ್ಕೊಂಡು. ಹಾಂ. ಎಷ್ಟು ಸಲ ಟೆಂಪಲ್ಗೆ ಬಂದಿದ್ದೀವಿ, ಈ ಮೇಲ್ಗಡೆ ಬ್ಯಾಕ್ ಸೈಡು ನಾವೇನು ಇದನ್ನು ನೋಡೇ ಇಲ್ಲ ನೋಡಿ. ಈ ಥರ ಎಲ್ಲ ಇದೆ, ಇಷ್ಟು ದೊಡ್ಡ ದೊಡ್ಡದಾಗಿ ಬ್ಯಾಕ್ ಸೈಡೆಲ್ಲ. ನಾವು ಇಷ್ಟು ಟೈಮ್ ಬಂದಿದ್ರು ಕೂಡ ಫ್ರಂಟಲ್ಲಿ ಬಂದು ಫ್ರಂಟಲ್ಲೇ ಹೋಗ್ತಾಯಿದ್ವಿ. ನಮ್ಗೆ ಇದೆಲ್ಲ ಇದೆ ಅಂತ ನೋಡಿಲ್ಲ. ಇಷ್ಟು ದೊಡ್ಡದಾಗಿದೆ ಒಳಗಡೆ ಬ್ಯಾಕ್ ಸೈಡ್ ಅಂತ. ಇವಾಗ ಕ್ಯೂವಲ್ಲಿ ಹೋಗಿ ದರ್ಶನಕ್ಕೆ ಹೋಗ್ಬೇಕು. ಆ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಷ್ಟೊಂದು ಹಳೆ ಕಾಲದ ದೇವಸ್ಥಾನ. ಬಟ್ ನಾವು ಫ್ರಂಟಲ್ಲಿ ಬಂದು ಹೋಗೋದ್ರಿಂದ ನಮ್ಗೆ ಇದು ಬ್ಯಾಕ್ ಸೈಡ್ ಇಷ್ಟಿದೆ ಅಂತಲೇ ಗೊತ್ತಾಗಿಲ್ಲ. ಲಯ, ಮುಂದೆ ನೋಡ್ಕೊಂಡು ಹೋಗು.
ಒಂದು ಹಳೆಯ ತೊಟ್ಲಿದೆ ನೋಡಿ, ವುಡನ್ ತೊಟ್ಲು. ಯಾರಿಗಾದ್ರೂ ಏನಾದರೂ ಕೋರಿಕೆ ಇರುತ್ತೆ, ಅಂದರೆ ಮಕ್ಕಳು ಆಗದೆ ಇರೋ ಕೋರಿಕೆ. ಸೊ ಇದರಲ್ಲಿ ಈ ಥರ ತೂಗ್ಬಿಟ್ಟು ಏನೋ ಕೋರಿಕೆ ಈಡೇರಿಸ್ಕೊತಾರೆ, ಹರಕೆ ಕಟ್ಕೊಂಡು ಹೋಗ್ತಾರೆ ಈ ಥರ. ಆ ಮಗುನ ತಂದು ಮತ್ತೆ ಇದರಲ್ಲಿ ಹಾಕಿ ತೂಗಿಸ್ತಾರೆ. ಈಗ ನನ್ನ ಮಗ ತೂಗ್ತಾ ಇದ್ದಾನೆ ನೋಡಿ. ಇಲ್ಲಿ ಉತ್ಸವ ಮೂರ್ತಿನ ತಗೊಂಡು ಹೋಗಿದ್ದಾರೆ. ಸೊ ಇಲ್ಲಿ ಮಿಕ್ಕಿದ್ದ ಎರಡು ವಿಗ್ರಹ ಇಲ್ಲೇ ಇದೆ. ಬಟ್ ಬೆಳಗ್ಗೆನೆ ಬಂದು ಹೋಗಿದೆ ಅಂತ ಅಂತಾರೆ, ನಾವು ನೋಡೋಕ್ಕೆ ಆಗಿಲ್ಲ. ಬಂದಿತ್ತಂತೆ ಆನೆ, ಆದರೆ ಬರೋಕ್ಕಾಗಿಲ್ಲ. ನಾವು ಬರೋ ಟೈಮಿಗೆ ಹೋಗಿದೆ ಆಲ್ರೆಡಿ.
ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ, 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 ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ.
ಕುತ್ಕೊಂಡ್ಬಿಟ್ರಿ ಇಲ್ಲಿ. ಎಷ್ಟು ರಶ್ ಇದೆ ಒಳಗಡೆ. ದರ್ಶನ ಮಾಡೋಕ್ಕಾಗಿ ಒಳಗಡೆ ಹೋಗಿ ಬಂದ್ವಿ, ಅಲ್ಲಿ ವಿಡಿಯೋ ಮಾಡೋಕ್ಕೆ ಸರಿಯಾಗಿ ಆಗಿಲ್ಲ. ಆಡ್ಕೊಂಡು ಪಡೆದೆ.
360 ಕೊಡ್ಬೇಕು. ಹಂಗ್ ಸ್ಟಾಪ್ ಮಾಡಂಗಿಲ್ಲ ಅಲ್ಲಿ. ಸ್ಟಾಪ್ ಮಾಡಕ್ಕೆ ಇದು ಬಟನ್ ಹೊಡಿಬೇಕು. ಅದು ಆ ಸ್ಟಾಪ್ ಬಟನ್ ಮೇಲೆ ಐತಲ್ಲ. ತಲೆ ಮೇಲೆ ಮಂಕಿ.
Cow baby. So ಎಲ್ಲ ಮುಗೀತು. ನೈಟ್ ಹೊತ್ತಾಗಿದ್ರೆ ಇದೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ, ಇವಾಗೆಲ್ಲ ಆಫ್ ಆಗಿದೆ. ನೈಟಲ್ಲಿ ಚೆನ್ನಾಗಿರೋದು ನೋಡೋದಕ್ಕೆ. ಬಟ್ ಆದರೆ ಈಗ ಬಿಸಿಲು, ಜನ ಈಗ ಬರ್ತಾನೇ ಇದ್ದಾರೆ ಇನ್ನು ಪೂಜೆಗೆಲ್ಲ. ಸೊ ಬೆಳಗ್ಗೆನೇ ಅಂಬಾರಿ ಎಲ್ಲ ಮುಗ್ದೋಗಿದೆ. ನಮಗೆ ಡ್ಯೂಟಿಗೆ ಹೋಗಿ ಬರೋ ಅಷ್ಟರಲ್ಲಿ ಲೇಟಾಗೋಯ್ತು. ಸೊ ಹಾಗಾಗಿ ನಮಗೆ ಅಂಬಾರಿ ದರ್ಶನ ಆಗಿಲ್ಲ. ಪ್ರತಿ ವರ್ಷವೂ ಸಂಜೆ 4:30 ಗಂಟೆ ಇರೋದು, ಬಟ್ ಈ ವರ್ಷ ಬೆಳಗ್ಗೆನೇ ಮುಗಿಸ್ಬಿಟ್ರಂತೆ. ಏನು ಮಾಡೋಕ್ಕಾಗಲ್ಲ. ಓಯ್ ಪಂ ಪ ಪಂ ಪಂ ಪ ಪ ಪಂ ಪಂ ಪ ಪ ಪ. ಅಪ್ಪ, ನನ್ನ ಮಕ್ಳು ಇಷ್ಟು ಸೈಲೆಂಟ್ ಹೋಗ್ತೀರ ಜಾತ್ರೆಯಲ್ಲಿ ಬಂದರು ಕೂಡ ಅಂದರೆ ಗ್ರೇಟ್ಫುಲ್.
ಹಾಂ, ನೋಡಿ, ಮನ್ಸಲ್ಲಿ ಏನಾದ್ರು ಅಂದ್ಕೊಂಡು ದೇವ್ರ ಮೇಲೆ ಮೂರು ಸರಿ ಹಾಕಿದ್ರೆ ಆಗುತ್ತೆ ಅಂತ ನಂಬಿಕೆ ಇದೆ. ಅದಕ್ಕೆ ಎಲ್ಲರೂ ಹೀಗೆ ಹಾಕ್ತಾರೆ. ನಮ್ಮ ಅಚ್ಚು ಏನೋ ಬೇಡ್ಕೊಂತವಳೆ ಡೀಪಾಗಿ.
ಬನ್ನೇರುಘಟ್ಟದಿಂದ ಎಲ್ಲೋಗಿದೆ ಜಾಮ ಐಸಿ.
ಕೋಳಿ ಫಾರ್ಮ್ ಗೇಟ್.
ಓಕೆ.
ಇಲ್ಲಿದ್ದರೆ ನಮ್ಮ ಪಬ್ಜಿ ಆಡೋಕ್ಕೂ ಜಾಸ್ತಿ ಟೈಮ್ ಇದೆ. Kilometer guys, so far away.
1 kilometre.
ನಾವು ಲಾಸ್ಟ್ ಟೈಮ್ ಹೋಗಿದ್ದು ಗೈಸ್.